ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣ್ಬೇಕಾ ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ ಗಳು ಎಲೆಕ್ಟ್ರಿಕಲ್ ಗಳು ಪ್ಲಂಬಿಂಗ್ ಸ್ಯಾನಿಟರಿ ಗ್ರಾನೈಟ್ ಸಿಮೆಂಟ್ ಮತ್ತು ಗಳು ಕೈಗೆಟುಕುವ ದರದಲ್ಲಿ ಲಭ್ಯ ಹೊಸ ಮನೆಗಳು ಕಚೇರಿಗಳು ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ ಶಿವ ಸೊಲ್ಯೂಷನ್ಸ್ ಟೀಚರ್ಸ್ ಕಾಲೋನಿ ಹತ್ತಿರ ಕಾಡರಕೊಪ್ಪ ರೋಡ್ ಲೋಕಾಪುರ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ